ಗುರುಗಳು 5 ದಿನದಲ್ಲೇ ಮದುವೆ ಮಾಡಿ ಅಂದಿದ್ದರಿಂದ ಎಂಗೇಜ್ಮೆಂಟ್ ಬೇಡ, ನೇರ ಮದುವೆ ಮಾಡೋಣ ಎಂದು ನಿರ್ಧಾರ ಮಾಡಿದವರು ತುಂಬ ಆತುರ ಆತುರವಾಗಿ ಸಿದ್ಧತೆ ಮಾಡುತ್ತಿದ್ದರು. ಮದುವೆಯ ಜವಾಬ್ದಾರಿಯನ್ನು ಇವೆಂಟ್ ಕಂಪನಿ ವಹಿಸಿಕೊಂಡಿತ್ತು. ದಿನಗಳು ಕಳೆದಂತೆ ಕಲ್ಯಾಣಿಯವರು ಮೊದಲಿನ ಲವಲವಿಕೆಯಲ್ಲಿ ಓಡುತ್ತಿದ್ದರು. ಯಾಕೋ ಅವರಿಗೆ ಪ್ರಣತಿ ಬಗ್ಗೆ ಕೇಳಿದ ಮೇಲೆ ಒಳ್ಳೆ ಅಭಿಪ್ರಾಯ ಮೂಡಲಿಲ್ಲ. ಒಮ್ಮೆಯೂ ಅವಳನ್ನು ನೋಡಬೇಕೆನಿಸಲಿಲ್ಲ. ನಿರುಪಮ ಗುರುಗಳ ಮಾತು ಕೇಳಿದ ನಂತರ ಮಗನ ಮದುವೆ ನಡೆಯುವುದಿಲ್ಲ ಎಂಬ ನಿರ್ಧಾರಕ್ಕೆ ಬಂದಿದ್ದರು. ಅವರಿಗೆ ಮನಸ್ಸಿನಲ್ಲಿ ಒಂದು ತೆರನಾದ ಸಂಕಟ ಇದ್ದೇ ಇತ್ತು. ಮದುವೆ ವಿಷಯದಿಂದಲೇ ದೂರ ಉಳಿದಿದ್ದರು. ಸಮರ್ಥ್ ಶೋರೂಮ್ ಓಪನಿಂಗ್ ಆಗಿ ಬಿಸಿನೆಸ್ ಒಂದು ಮಟ್ಟಿಗೆ ದಿನದಿಂದ ದಿನಕ್ಕೆ ಲಾಭ ನೀಡುತ್ತಿತ್ತು. ಮದುವೆ ಹತ್ತಿರದಲ್ಲಿದ್ದರಿಂದ ಜಾಸ್ತಿ ಹೊತ್ತು ಕೆಲಸ ಮಾಡುತ್ತಿದ್ದ. ಪ್ರಣತಿಯ ಭೇಟಿಯ ನಂತರ ಇಬ್ಬರೂ ಮಾತಾಡಿರಲಿಲ್ಲ. ಇದರ ನಡುವೆ ಒಮ್ಮೆಯೂ ಪ್ರಜ್ಞಾಳನ್ನು ನೋಡುವ, ಮಾತನಾಡುವ ಪ್ರಯತ್ನ ಮಾಡಲೇ ಇಲ್ಲ. ಅವನು ಪ್ರೀತಿ ಇಲ್ಲವೆಂದು, ಅರೇಂಜ್ ಮ್ಯಾರೇಜ್ ಎಂದೋ ಒಟ್ಟು 2 ಬಾರಿ ದುಡುಕಿದ್ದ. ಮೊದಲು ಮದುವೆ ಪ್ರಜ್ಞಾ ಸಮರ್ಥದಾಗಿದ್ದರಿಂದ ಎಲ್ಲವೂ ಗಡಿಬಿಡಿಯಿಂದಲೇ ಆಗುತ್ತಿತ್ತು. ಬಟ್ಟೆ ಶಾಪಿಂಗ್, ಒಡವೆ ಶಾಪಿಂಗ್ ಎಲ್ಲಿ ಹೋದರೂ ನಿರುಪಮ ಅಭಿಗೆ ಆಮೇಲೆ ತಗೊಳ್ಳೋಣ, ಈಗ ಬೇಡ ಎನ್ನುತ್ತಿದ್ದರು. ಕಾರಣ ಕೇಳಿದ್ರೆ ಅವನದು ಇನ್ನೂ ತಡವಾಗಿ ಅಲ್ವಾ ಎನ್ನುತ್ತಿದ್ದರು. ದಿನಗಳು ಉರುಳಿ ಮದುವೆಗೆ ಒಂದೇ ದಿನವಿತ್ತು. ಎರಡು ಮನೆಯವರು ಮಂಟಪಕ್ಕೆ ಬಂದಿದ್ದರು. ಮನೆಯ ಮೊದಲ ಮದುವೆ ಮತ್ತು ಪ್ರೀತಿಯ ಮೊಮ್ಮಗ ಮೊಮ್ಮಗಳ ಮದುವೆ ಎಂದು ಅದ್ಧೂರಿಯಾಗಿ ಮಾಡುತ್ತಿದ್ದರು. ಒಂದೊಂದಾಗಿ ಶಾಸ್ತ್ರಗಳು ಶುರುವಾಗಿದ್ದವು. ಬಳೆ ಶಾಸ್ತ್ರ, ಮೆಹಂದಿ ಶಾಸ್ತ್ರ ಮುಗಿದು ಅರಶಿನ ಶಾಸ್ತ್ರಕ್ಕೆ ಗಂಡು ಹೆಣ್ಣು ಇಬ್ಬರನ್ನು ಒಟ್ಟಿಗೆ ಕೂರಿಸಿದ್ದರು. ಇಬ್ಬರಿಗೂ ಅರಿಶಿನವನ್ನು ಒಬ್ಬೊಬ್ಬರಾಗಿ ಹಚ್ಚಲು ಸಮರ್ಥ್ ಒಮ್ಮೆ ಪ್ರಜ್ಞೆ ಕಡೆ ತಿರುಗಿದವನು ಒಂದು ಕ್ಷಣ ಸ್ತಬ್ಧವಾಗಿದ್ದ. ಹಳದಿ ಸೀರೆಯಲ್ಲಿ ತಲೆ ಬಗ್ಗಿಸಿ ಕುಳಿತಿದ್ದ ಪ್ರಜ್ಞಾ ವನದೇವತೆಯಂತೆ ಕಂಗೊಳಿಸುತ್ತಿದ್ದಳು. ಶಾಸ್ತ್ರಗಳೆಲ್ಲ ಮುಗಿದು ಮಲಗಲು ನಡೆದರು ಎಲ್ಲರೂ. ನಿರುಪಮ ಕ್ಷಣ ಕ್ಷಣಕ್ಕೂ ದೇವರ ನೆನೆಯುತ್ತಿದ್ದರು ಆತಂಕದಲ್ಲಿ. ಅಲ್ಲೊಬ್ಬರು ಮಂಟಪ ನೋಡಿ ವಕ್ರ ನಗು ಬೀರಿ ನಡೆದರು. ರೂಮಿನಲ್ಲಿ ಅಭಿ ವರುಣ್ ಜೊತೆ ಮಲಗಿದ್ದ. ಸಮರ್ಥ್ಗೆ ಕನಸಲ್ಲಿ ಬರೀ ಪ್ರಜ್ಞಾಳೇ ಕಾಣುತ್ತಿದ್ದಳು. ಇಷ್ಟು ದಿನ ಯಾಕೆ ಇವಳನ್ನು ಗಮನಿಸಲಿಲ್ಲ ಎಂದು ನುಡಿದಿತ್ತು ಅವನ ಮನಸ್ಸು. ಅವನಿಗೆ ಕಲ್ಯಾಣಿ ಪ್ರಜ್ಞಾಳ ಬಗ್ಗೆ ಹೇಳಿದ್ದ ಒಂದೊಂದೇ ಮಾತುಗಳು ನೆನಪಾಗುತ್ತಿದ್ದವು. ತುಟಿಯಲ್ಲಿ ನಗು ಮೂಡಿತ್ತು. ಮುಂಜಾನೆ 3ರ ಸುಮಾರಿಗೆ ಮನೆಯವರೆಲ್ಲ ಎದ್ದು ಸ್ನಾನ ಮುಗಿಸಿ ರೆಡಿಯಾಗುತ್ತಿದ್ದರು. ಬ್ಯೂಟಿ ಪಾರ್ಲರ್ ಹುಡುಗಿ ಪ್ರಜ್ಞಾಳನ್ನು ತಯಾರಿ ಮಾಡುತ್ತಿದ್ದಳು. ಗಂಡಸರೆಲ್ಲ ಬಿಳಿಯ ಪಂಚೆ ಶರ್ಟ್ ಧರಿಸಿದ್ದರೆ ಹುಡುಗರೆಲ್ಲ ಧೋತಿ ಹಾಕಿದ್ದರು. ಹುಡುಗಿಯರು ಲೆಹೆಂಗಾ ಚೋಲಿ ಧರಿಸಿದ್ದರು. ಹೆಂಗಸರೆಲ್ಲ ಕೆಂಪು ರೇಷ್ಮೆ ಸೀರೆಯಲ್ಲಿ ಮಿಂಚುತ್ತಿದ್ದರು. ಗೌರಿ ಪೂಜೆ ಮುಗಿದು ಧಾರಾ ಮುಹೂರ್ತಕ್ಕೆ ಕ್ಷಣಗಣನೆ ನಡೆಯುತ್ತಿತ್ತು. ಪೂಜಾರಿಗಳು ಗಂಡನ್ನು ಮಂಟಪಕ್ಕೆ ಕರೆದು ಪೂಜೆ ಮಾಡಿಸಿ ಹೆಣ್ಣು ಕರೆತರಲು ತಿಳಿಸಿದರು. ಕೆಂಪು ರವಿಕೆ ಬಿಳಿಯ ಸೀರೆಯಲ್ಲಿ ಬಂದ ಪ್ರಜ್ಞಾ ಗಂಧರ್ವ ಕನ್ಯೆಯಂತೆ ಕಾಣುತ್ತಿದ್ದಳು. ವಧುವರರ ನಡುವೆ ಪಂಚೆ ಅಡ್ಡ ಹಿಡಿದಿದ್ದರು ಸಾತ್ವಿಕ್, ವರುಣ್. ಕಲ್ಯಾಣಿ, ಹರೀಶ್, ಅರ್ಪಿತಾ, ರಮೇಶ್ ಎಲ್ಲರೂ ಅತಿಥಿಗಳನ್ನು ಸ್ವಾಗತಿಸುತ್ತಿದ್ದರು. ಪೂಜಾರಿಗಳು ವಧುವರರಿಗೆ ತಲೆಯ ಮೇಲೆ ಜೀರಿಗೆ ಬೆಲ್ಲ ಸುರಿಯಲು ತಿಳಿಸಿದರು.
ಪ್ರಜ್ಞಾ ತನ್ನ ಕೈಯನ್ನು ಮೇಲಕ್ಕೆ ಎತ್ತಿ ಇನ್ನೇನೋ ಸಮರ್ಥ್ನ ತಲೆಗೆ ಸೋಕಿಸುವ ಮುಂಚೆಯೇ ಮಂಟಪದ ಟಿವಿಗಳಲ್ಲಿ ಒಂದು ವಿಡಿಯೋ ಪ್ಲೇ ಆಗಿತ್ತು. ಪ್ರಜ್ಞಾಳ ಕೈ ಅಲ್ಲಿಗೆ ನಿಂತಿತ್ತು. ಕಿವಿ ವಿಡಿಯೋದಲ್ಲಿ ಕೇಳುತ್ತಿದ್ದ ಮಾತುಗಳನ್ನು ಆಲಿಸುತ್ತಿತ್ತು. ಬಂದ ಅತಿಥಿಗಳೆಲ್ಲ ತುಂಬ ಉತ್ಸುಕರಾಗಿ ನೋಡುತ್ತಿದ್ದರು. ಇಶಾನ್ ತಕ್ಷಣ ಸ್ಟುಡಿಯೋದವರಿಗೆ, ಹಲೋ, ಮೊದಲು ವಿಡಿಯೋ ಸ್ಟಾಪ್ ಮಾಡಿರಿ, ಯಾರು ಇದನ್ನು ಹಾಕಿರೋದು ಎಂದನು ಸಿಟ್ಟಿನಿಂದ. ನಿಲ್ಲಿಸೋದು ಬೇಡ ಎಂದ ಅಭಿ ಗಂಭೀರವಾಗಿ ಟಿವಿ ಮುಂದೆ ಬಂದು ನಿಂತನು. ರವೀಂದ್ರದಿಂದ ಹಿಡಿದು ಇಶಾನ್ ಸಮೇತ ಎಲ್ಲರೂ ಬಂದು ನೋಡುತ್ತಿದ್ದರು, ಪ್ರಜ್ಞಾಳೊಬ್ಬಳನ್ನು ಬಿಟ್ಟು. ಆ ವಿಡಿಯೋದಲ್ಲಿ ಸಮರ್ಥ್ ತನಗೆ ಮದುವೆ ಇಷ್ಟವಿಲ್ಲ ಎಂದು ಹೇಳುತ್ತಿರುವುದು, ಕಲ್ಯಾಣಿ ಹರೀಶ್ ಅವನು ಹೀಗೆ ರೇಗುವುದು, ಪ್ರಜ್ಞಾಳ ಬಗ್ಗೆ ಅವನ ಅಭಿಪ್ರಾಯ ಹೇಳುವುದು ಎಲ್ಲವೂ ಅಚ್ಚುಕಟ್ಟಾಗಿ ರೆಕಾರ್ಡ್ ಆಗಿತ್ತು. ಅದು ಮುಗಿದ ನಂತರ ಸಮರ್ಥ್ ಪ್ರಣತಿಯ ಖಾಸಗಿ ಫೋಟೋಗಳು ಪ್ಲೇ ಆಗುತ್ತಿದ್ದವು. ಅತಿಥಿಗಳೆಲ್ಲ ಆಗಲೇ ಗುಸುಗುಸು ಶುರುವಾಗಿತ್ತು. ಅಭಿಯ ಮುಖದಲ್ಲಿ ಕೋಪ ತಾಂಡವಾಡುತ್ತಿತ್ತು. ಸಮರ್ಥ್ನಿಗೆ ಇದೆಲ್ಲ ಹೇಗೆ ಸಾಧ್ಯ ಎಂದು ಶಾಕ್ನಲ್ಲಿ ನಿಂತಿದ್ದರು. ಹರೀಶ್ ಕಲ್ಯಾಣಿಯವರಂತೂ ತಟಸ್ಥವಾಗಿ ನಿಂತಿದ್ದರು. ಉಳಿದವರು ಏನಾಗುತ್ತಿದೆ ಸರಿಯಾಗಿ ತಿಳಿಯದೆ ಸುಮ್ಮನೆ ನಿಂತಿದ್ದರು. ಸಮರ್ಥ್ನ ಬಳಿ ಬಂದ ಅಭಿ, ಏನಿದೆಲ್ಲ ಸಮರ್ಥ್ ಎಂದನು. ಸಮರ್ಥ್ ತಲೆ ತಗ್ಗಿಸಿದ. ಅತ್ತೆ ಮಾವ ನೀವಾದರೂ ಹೇಳಿ, ಏನಿದೆಲ್ಲ? ಇದರಲ್ಲಿ ನನ್ನ ಅಕ್ಕನ ಭವಿಷ್ಯನೇ ಇದೆ, ಹೇಳಿ, ಇದೆಲ್ಲ ಸುಳ್ಳು ತಾನೇ, ಹೇಳಿ ಮಾವ ಎಂದನು. ಕಲ್ಯಾಣಿ ಹರೀಶ್ ಮುಂದೆ ನಿಂತು ಅವರು ತಲೆ ತಗ್ಗಿಸಿದರು. ಯಾರಾದರೂ ಹೇಳಿ ಏನಾಯಿತು ಅಂತ, ಹೀಗೆ ಸುಮ್ಮನೆ ಇದ್ದರೆ ಏನು ಅನ್ಬೇಕು ಕಿರುಚಿದ್ದ ಅಭಿ ಯಾರೂ ಬಾಯಿ ತೆರೆಯದೆ ಇದ್ದದ್ದು ನೋಡಿ, ಅದನ್ನು ಇವಳು ಹೇಳುತ್ತಾಳೆ ಅಭಿ ಎಂದರು ಭಾನುಮತಿ ಪ್ರಣತಿಯ ಕೈ ಹಿಡಿದು. ಪ್ರಣತಿಯ ಮುಖ ನೋಡಿ ಎಲ್ಲರೂ ದಂಗಾಗಿದ್ದರು. ವಿಡಿಯೋದಲ್ಲಿ ನೋಡಿದ ಹುಡುಗಿ ಇವಳೇ ಎಂದು ಖಚಿತವಾಗಿತ್ತು. ಸಮರ್ಥ್ ನಡುಗಿ ಹೋಗಿದ್ದ. ಮದುವೆ ಮನೆಗೆ ಬಂದವರ ಗಲಾಟೆ ಜಾಸ್ತಿ ಆಗುತ್ತಿದ್ದಂತೆ ಸ್ಟಾಪ್ it, ಸದ್ದು ಬರಬಾರ್ದು ಎಂದು ಗುಡುಗಿದ ಅಭಿ. ಭಾನುಮತಿ ಮುಂದೆ ನಿಂತು, ಏನಿದು ಅತ್ತೆ, ಯಾರಿದು ಎಂದನು ಪ್ರಣತಿಯ ತೀಕ್ಷ್ಣವಾಗಿ ನೋಡುತ್ತಾ. ಭಾನುಮತಿ ಪ್ರಣತಿಗೆ ಸನ್ನೆ ಮಾಡಿದರು. ಅದು ನಾನು ಪ್ರಣತಿ ಅಂತ. ನಾನು ಸಮರ್ಥ್ 2 ವರ್ಷದಿಂದ ಪ್ರೀತಿಸಿದ್ದೆವು ಎಂದು ಅವರ ಭೇಟಿಯಿಂದ ಹಿಡಿದು ಮದುವೆಯವರೆಗೂ ಎಲ್ಲವನ್ನೂ ತಿಳಿಸಿದವಳು. ಸಮರ್ಥನಿಗೆ ಪ್ರಜ್ಞಾ ಇಷ್ಟ ಇರಲಿಲ್ಲ. ಆದರೆ ಮನೆಯಲ್ಲಿ ಒಪ್ಪದೇ ಇದ್ದಿದ್ದಕ್ಕೆ ಇಬ್ಬರು ಒಪ್ಪಿ ದೂರ ಆಗಿದ್ವಿ. ಆದರೆ ವಿಡಿಯೋ ಹೇಗೆ ಬಂತು ಗೊತ್ತಿಲ್ಲ. ಇಲ್ಲಿರುವ ಮೇಡಮ್ ಬಂದು ನನ್ನ ಕರ್ಕೊಂಡು ಬಂದರು ಎಂದಳು ಭಾನುಮತಿ ಕಡೆ ಕೈ ತೋರಿಸಿ ಕಣ್ಣೀರು ಸುರಿಸುತ್ತಾ. ಎಲ್ಲರೂ ನಿಂತಲ್ಲೇ ಗರಬಡಿದವರಂತೆ ನಿಂತಿದ್ದರು. ಎಲ್ಲರಿಗೂ ಇದು ಹೊಸ ವಿಷಯ. ಅಕ್ಕ ಬಾ ಮನೆಗೆ ಹೋಗೋಣ ಎಂದ ಅಭಿ ಪ್ರಜ್ಞಾಳ ಕೈ ಹಿಡಿದು. ತಲೆ ಆಡಿಸಿದಳು ಪ್ರಜ್ಞಾ. ಅವರನ್ನು ತಡೆಯುವಂತೆ, ಅಭಿ ಒಂದು ನಿಮಿಷ ಸುಮ್ಮನಿರು, ಇವಳು ಯಾರೋ ಬಂದು ಅದೇನೋ ತೋರಿಸಿದ ಕತೆ ಹೇಳಿದ ತಕ್ಷಣ ಹೇಗೆ ನಂಬುವುದು ಎಂದರು ಸುಮಿತ್ರ. ಸಮರ್ಥ್ ಈ ರೀತಿ ಮಾಡಲಾರ ಎಂಬ ನಂಬಿಕೆ ಅವರಿಗೆ. ಅಮ್ಮ, ಯಾವುದೋ ಕತೆ ಈ ವಿಡಿಯೋದಲ್ಲಿ ನಿನ್ನ ಪ್ರೀತಿ ಮೊಮ್ಮಗ ಮಾತನಾಡುತ್ತಿರುವುದು ಅಲ್ಲ, ಇಲ್ಲಿ ಬರುತ್ತಿರೋ ಫೋಟೋಗಳು ಯಾವುದು ಹೇಳು ಎಂದರು ಅಶೋಕ್ ಸಿಟ್ಟಿನಿಂದ.
ಹೌದು ಕಣೋ, ಹೀಗೆಲ್ಲ ಈ ರೀತಿ ನಾಟಕ ಮಾಡಿ ಮದುವೆ ನಿಲ್ಸೋಕೆ ಅಂತ ಬರುವುದು ನಾವು ದಿನ ಟಿವಿಯಲ್ಲಿ ಎಷ್ಟೋ ನೋಡಿಲ್ಲ. ಇದೆಲ್ಲ ನಂಬಬೇಡಿ ಕಣ್ರೋ ಎಂದರು ಸುಮಿತ್ರಾ ಮಗಳ ಮಕ್ಕಳ ಮೇಲೆ ಪ್ರೀತಿಯಿಂದ. ಅವರು ಸುಮ್ಮನೆ ಇರೋದು ನೋಡಿದ್ರೆ ಗೊತ್ತಾಗ್ತಿಲ್ವಾ ಸುಮಿತ್ರಾ, ಇವರೆಲ್ಲ ಸೇರಿ ನನ್ನ ಮೊಮ್ಮಗಳ ಜೀವನ ಹಾಳು ಮಾಡಿದ್ರು ಅಂತ. ಈಗಲಾದರೂ ಸತ್ಯ ಏನು ಅಂತ ಬಾಯಿ ಬಿಡೋಕೆ ಹೇಳು ನೊಂದು ನುಡಿದರು ರವೀಂದ್ರ. ಕಲ್ಲು, ಏನೇ ಇದೆಲ್ಲ ನಿಜ ಏನು ಹೇಳೆ, ಇವರೆಲ್ಲ ನಿನ್ನ ಮೇಲೆ ದೂರು ಹೊರಿಸ್ತಾ ಇದ್ರು, ಸುಮ್ಮನೆ ಇದ್ದೀಯಲ್ಲೇ ಹೇಳೆ ಅದೇನು ಎಂದರು ಸುಮಿತ್ರಾ ಅಳುತ್ತಾ. ಏನು ಹೇಳಮ್ಮ, ಮಗನೇ ನಮಗೆ ಮೋಸ ಮಾಡಿದಂತ ಹೇಳ, ಇಲ್ಲ ಅಣ್ಣನ ಮಗಳ ಜೀವನ ಹಾಳಾಗೋಕೆ ನಾನೇ ಕಾರಣ ಅಂತ ಹೇಳ? ಹೇಳಮ್ಮ, ಆದರೆ ಇವನು ಮದುವೆಗೆ ಒಪ್ಪಿದ ಮೇಲೆ ಮದುವೆ ಮಾಡೋಕ್ಕೆ ನಾವು ನೋಡಿದ್ದು, ನನ್ನ ನಂಬು ಎಂದರು ಸುಮಿತ್ರಾರವರನ್ನು ತಬ್ಬಿ ಅಳುತ್ತಾ. ಸಾಕು ಮುಚ್ಚೆ ಬಾಯಿ, ಇನ್ನು ಎಷ್ಟು ನಾಟಕ ಮಾಡ್ತೀಯಾ? ನಾವೇನು ನಿನ್ನ ಮಗನ ಕೇಳಿದೇವಾ? ನೀನೇ ಮಗಳ ಕೊಡಿ ಅಂತ ನನ್ನ ಕಂದನ ಮನಸ್ಸಲ್ಲಿ ಇಲ್ಲದಿರುವ ಆಸೆ ಹುಟ್ಟಿಸಿ ನಿನ್ನ ಮಗ ಯಾವಳನ್ನೋ ಪ್ರೀತಿ ಮಾಡಿದ್ದ ಅಂತ ಗೊತ್ತಿದ್ದು ನಾಟಕ ಮಾಡ್ತಿದ್ಯಾ? ನೀನು ಸರಿ ಇದ್ದಿದ್ರೆ ಅಲ್ವಾ ಅವನು ಸರಿ ಇರೋಕೆ? ಮುಂಚೆ ನೀನು ಮಾಡಿದ್ದನ್ನೇ ಅವನು ಮಾಡಿದ್ದಾನೆ ಎಂದರು ಅರ್ಪಿತಾ ಸಿಟ್ಟಿನಿಂದ. ಅತ್ತೆ, ನಾಲಿಗೆ ಬಿಗಿ ಹಿಡಿದು ಮಾತಾಡಿ, ಅಮ್ಮನ ಬಗ್ಗೆ ಇನ್ನೊಂದು ಮಾತಾಡಿದ್ರೂ ಸರಿ ಇರೋಲ್ಲ ಕೈ ತೋರಿಸಿ ಹೇಳಿದ ಸಮರ್ಥ್. ಸಮರ್ಥ್ನ ಕೊರಳಪಟ್ಟಿ ಹಿಡಿದು ಎರಡು ಬಾರಿಸಿದನು ಅಭಿ. ಎಷ್ಟೋ ಧೈರ್ಯ ನಿಂಗೆ, ತಪ್ಪು ನೀನು ಮಾಡಿ ಅವರಿಗೆ ಕೈ ತೋರಿಸ್ತೀಯೇನೋ ಮೋಸಗಾರ ಎಂದು ಅಭಿ ಆಕ್ರೋಶ ನೋಡಿ ಮನೆಯವರೆಲ್ಲ ನಡುಗಿದರು. ಚಿಕ್ಕಂದಿನಿಂದ ನಿನ್ನನ್ನೇ ಮದುವೆ ಆಗ್ಬೇಕಂತ ಎಷ್ಟೋ ಆಸೆ ಇಟ್ಕೊಂಡು ಕಾಯ್ತಿದ್ದಳು ಗೊತ್ತೇನೋ ನನ್ನಕ್ಕ. ಆದರೆ ನೀನು ಮನೇಲಿ ಹುಡುಗಿ ನೋಡಿರೋದು ಗೊತ್ತಿದ್ದು ಇನ್ನೊಬ್ಬಳಿಂದೆ ಹೋಗಿದ್ಯಾ ಅಂದಮೇಲೆ ನಮಗೆ ಇವಳನ್ನು ಪ್ರೀತಿ ಮಾಡ್ತಿದ್ದೀನಿ, ನಿಂಗೆ ಮದುವೆ ಬೇಡ ಅಂತ ಯಾಕೋ ಹೇಳಲಿಲ್ಲ ಹುಚ್ಚನಂತಾಗಿದ್ದ ಅಭಿ. ಯಾಕೆ ಅಂದರೆ ನಮ್ಮನೆ ಮರ್ಯಾದೆ ತೆಗೆಯೋಕ್ಕೆ ಕಣೋ. ನಾವೆಲ್ಲ ಮಾತುಕತೆ ಮಾಡುವಾಗ ಒಂದು ಮಾತು ಬೇಡ ಅಂದಿದ್ರು ಸಾಕಿತ್ತಲ್ವಾ? ಹಾಗೆಲ್ಲ ಮಳ್ಳರ ಥರ ಇದ್ದು ಇಷ್ಟು ಜನರ ಮುಂದೆ ನನ್ನ ಮಗಳ ಜೀವನ ಹಾಳು ಮಾಡಿಬಿಟ್ಟರು ಕಣೋ. ಇವರು ಹೀಗೆ ಅಂತ ಗೊತ್ತಿದ್ರೆ ಈ ನಾಯಿಗಳ ಮನೆಗೆ ನನ್ನ ಮಗಳ ಕೊಡೋಕೆ ಒಪ್ತಾ ಇರಲಿಲ್ಲ ಹಣೆ ಚಚ್ಚಿಕೊಳ್ಳುತ್ತಿದ್ದ ಅಳುತ್ತಿದ್ದರು. ಎದ್ದು ನಿಂತು ಪ್ರಣತಿ ಬಳಿಗೆ ಹೋಗಿ, ಏನಮ್ಮ ತಾಯಿ, ಎಷ್ಟು ದಿನದಿಂದ ಹೊಂಚು ಹಾಕ್ತಿದ್ದೆ ನಮ್ಮನೆ ಹೊಡೆಯೋಕ್ಕೆ? ಶ್ರೀಮಂತರ ಮನೆ ಹುಡುಗರು ಸಿಕ್ಕರೆ ಸಾಕು ಮರ್ಯಾದೆ ಬಿಟ್ಟು ಬರ್ತೀರಾ ಅಲ್ವಾ? ನಿನ್ನನ್ನಲ್ಲ ನಿನ್ನ ಹೆತ್ತೋರನ್ನು ಅನ್ಬೇಕು ಎಂದರು ಅರ್ಪಿತಾ ಅವಳನ್ನು ಗುರಾಯಿಸುತ್ತಾ. ಮತ್ತೆ ನೀವು ಮಾಡ್ತಿರೋದು ಸರಿ ಇಲ್ಲ. ಹೌದು, ನಾನು ಮಾಡಿದ್ದೆ ತಪ್ಪು ಒಪ್ಕೊಳ್ತೀನಿ. ಆದರೆ ನಮ್ಮ ಮನೆಗೋಸ್ಕರ ಪ್ರಣತಿ ನಾನು ದೂರವಾಗಿದ್ದೀವಿ. ಈಗಲೂ ನಾನು ಪ್ರಜ್ಞಾನೇ ಮದುವೆ ಆಗಬೇಕು ಅಂತ ಇರೋದು. ಇದರಲ್ಲಿ ಪ್ರಣತಿನ ಯಾಕೆ ಹೇಳ್ತಿದ್ದೀರಾ? ಸುಮ್ಮನೆ ಇದ್ದು ಬಿಡಿ ಎಂದ ಸಮರ್ಥ್ ಜೋರಾಗಿ. ಏನೋ ಸುಮ್ಮನಿರ್ಬೇಕಾ? ನೀನು ಮದುವೆ ಆಗಿದ ತಕ್ಷಣ ನಮಗೆ ಆಗಿರುವ ನೋವು ಕಡಿಮೆ ಆಗುತ್ತಾ? ಇಷ್ಟೆಲ್ಲ ಆದ್ಮೇಲೆ ನಿಂಗೆ ಮದುವೆ ಮಾಡೋಕೆ ನನ್ನ ಮಗಳೇನು ಇವಳ ಥರ ಗತಿ ಇಲ್ಲದವಳ? ವರ್ಮ ಮನೆ ಮಗಳು ಅವಳು, ತಿಳ್ಕೋ ಎಂದರು ಅರ್ಪಿತಾ ಕಟುವಾಗಿ. ಆಂಟಿ, ನಾನು ಬಡವಿನೇ ಇರ್ಬೋದು, ಆದರೆ ನಿಮ್ಮ ಮಗಳ ಥರ ಇಷ್ಟ ಇಲ್ಲ ಅಂದ್ರೂ ಅವನೇ ಬೇಕು ಅನ್ನುವ ಬಂಡ ಜನ್ಮ ಅಲ್ಲ ನಂದು. ನಿಮ್ಮ ಮಗಳು ಹೀಗೆ ಮೂಗಿ ಥರ ಇದ್ರೆ ಯಾರು ತಾನೇ ಇವಳನ್ನು ಇಷ್ಟಪಡ್ತಾರೆ? ನಿಮ್ಮ ಹತ್ರ ದುಡ್ಡಿದೆ ಅಂತ ಇಷ್ಟಪಡಬೇಕು ಎಂದಳು ಪ್ರಣತಿ ಸಿಟ್ಟಿನಿಂದ. ಕ್ಷಣ ಮಾತ್ರದಲ್ಲಿ ಅವಳ ಕೆನ್ನೆ ಕೆಂಪಾಗಿತ್ತು. ಎದುರಿಗೆ ಕಾಳಿಯಂತೆ ಸೆಟೆದು ನಿಂತಿದ್ದಳು ಪ್ರಜ್ಞಾ.
ಪ್ರಣತಿಯ ಮಾತಿಗೆ ಸಮರ್ಥ್ ಪ್ರತಿಕ್ರಿಯಿಸುವ ಮೊದಲೇ ಅವಳ ಕೆನ್ನೆ ಕೆಂಪು ಮಾಡಿದ್ದಳು ಪ್ರಜ್ಞಾ. ಕೆನ್ನೆ ಮೇಲೆ ಕೈಯಿಟ್ಟು ನೋಡಿದ ಪ್ರಣತಿಯ ಎದುರು ಕಾಳಿಯಂತೆ ಸೆಟೆದು ನಿಂತಿದ್ದಳು ಪ್ರಜ್ಞಾ. ಮನೆಯವರೆಲ್ಲ ಆಶ್ಚರ್ಯದಿಂದ ನೋಡ್ತಿದ್ದರು ಅವಳ ಚರ್ಯೆಯ. ಪ್ರಣತಿಯತ್ತ ನೋಡಿದವಳು, ಏನಂದೆ? ನೀನು ಮೂಗಿ ಶ್ರೀಮಂತೆ, ಆದರೆ ಹೇಗೆ ಇಷ್ಟ ಆಗ್ತಾಳೆ ಅಂತ ಅಲ್ವಾ? ಮಾನ ಮರ್ಯಾದೆ ಇಲ್ಲದೆ ಇವನ ಜೊತೆ ಸುತ್ತಾಡ್ತಾ ತಪ್ಕೊಂಡು ಎಲ್ಲೊಂದರಲ್ಲಿ ಮುದ್ದಾಡ್ತಿದ್ಯಲ್ವಾ? ಆ ಥರ ಮಾಡಬೇಕಾ ಇವನು ನನ್ನ ಇಷ್ಟಪಡಲಿ ಅಂತ? ಇದಕ್ಕಿಂತ ನಾನು ಮೂಗಿ ಆಗಿರೋದು ಬೆಟರ್ ಎಂದಳು ಸಿಟ್ಟಿನಿಂದ. ಏನೋ ಹೇಳಲು ಬಂದ ಸಮರ್ಥನನ್ನು ಮಾತಾಡದಂತೆ ಅಡ್ಡ ಕೈ ಹಿಡಿದು, ಇನ್ನೊಂದು ಏನಂದೆ? ಇಷ್ಟ ಇಲ್ಲ ಅಂದ್ರೂ ಬಂದಿದ್ದೀನಾ ನಿಮ್ಮ ಮಧ್ಯೆ? ಮೊದಲು ಆ ಪ್ರಶ್ನೆನ ಇಲ್ಲಿ ನಿಂತಿರುವ ನಿನ್ನ ಲವ್ವರ್ ಹತ್ರ ಕೇಳು, ನಿನ್ನ ಸೋ ಕಾಲ್ಡ್ ಅತ್ತೆ ಮಾವನ ಕೇಳು ಎಂದಳು. ನೀನು ಇವನ ನನಗೆ ಬಿಟ್ಟು ಕೊಡ್ತೀಯಾ? ಅಷ್ಟೊಂದೆಲ್ಲ ಬಿಲ್ಡಪ್ ತಗೋಬೇಡ. ನೀನೇ ಹೇಳಿದಾಗೆ ನಿನ್ನಂಥ ಬಿಕಾರಿನ ಮುಟ್ಟಿರುವ ಸಮರ್ಥರಾವ್ನ ಈ ಶ್ರೀಮಂತ ಪ್ರಜ್ಞಾ ಯಾವತ್ತೂ ಮುಟ್ಟಲ್ಲ. ನಾನು ಮನಸ್ಸು ಮಾಡಿದರೆ ಈಗಲೇ ಇವನಿಗಿಂತ ಒಳ್ಳೆ ಹುಡುಗನ ಮದುವೆ ಆಗ್ತೀನಿ. ಆದರೆ ನಿಂಗೆ ಇವನ ಬಿಟ್ಟರೆ ಗತಿನೇ ಇಲ್ಲ ಎಂದಳು ದರ್ಪದಿ. ಮುಗ್ಧ ಪ್ರಜ್ಞಾನ ಇಂದು ಪ್ರಣತಿಯ ಶ್ರೀಮಂತೆ ಎಂದು ಕೆರಳಿಸಿದ್ದಳು. ಕಲ್ಯಾಣಿ ಹರೀಶ್ ಬಳಿ ಬಂದವಳು, ಅತ್ತೆ ಮಾವ, ನೀವು ಈ ವಿಚಾರನ ಯಾಕೆ ಮುಚ್ಚಿಟ್ಟಿರೋ ನನಗೆ ಗೊತ್ತಿಲ್ಲ. ಆದರೆ ನೀವು ಅಟ್ಲೀಸ್ಟ್ ಪ್ರಜ್ಞಾಗೆ ಪ್ರತಿಯೊಂದು ವಿಷಯ ತಿಳಿದಿರಲಿ ಅಂತ ಹೇಳಿದ್ರು ಇವತ್ತಿಷ್ಟು ಜನರ ಮುಂದೆ ನಾನು ನಗೆ ಪಾಟಲ ಆಗ್ತಿರ್ಲಿಲ್ಲ. ಮಗ ಒಂದು ತಪ್ಪು ಮಾಡಿದ, ಆದರೆ ಅದನ್ನು ಮುಚ್ಚಿಟ್ಟು ನೀವು ದೊಡ್ಡ ತಪ್ಪು ಮಾಡಿಬಿಟ್ಟಿರಿ. ಯಾಕೆ ನಾನು ಮುಗ್ದೆ ಮಾತಾಡೋಲ್ಲ, ಏನು ಮಾಡಿದ್ರು ಸುಮ್ಮನೆ ಆಗ್ತಾಳೆ, ಅವಳಿಗೇನು ಹೇಳೋದು ಅಂತಾನಾ ಎಂದಳು ವ್ಯಂಗ್ಯವಾಗಿ. ಕಲ್ಯಾಣಿ ಅಳುತ್ತಿದ್ದರು. ಅವರಿಗೀಗ ಮಾತಾಡಿ ಪ್ರಯೋಜನವಿಲ್ಲ ಎಂದು ತಿಳಿದಿತ್ತು. ಸಮರ್ಥನ ಮುಂದೆ ನಿಂತು, ಇನ್ನು ನೀವು ಸಮರ್ಥರಾವ್, ನಾನು ಇಷ್ಟ ಇಲ್ಲ ಸರಿ, ನನ್ನ ಮೇಲೆ ಫೀಲಿಂಗ್ಸ್ ಇಲ್ಲ ಸರಿ, ಆದರೆ ಅದನ್ನು ನೀವು 10 ನಿಮಿಷ ಸಮಯ ಮಾಡಿಕೊಂಡು ಬಂದು ನನಗೆ ಹೇಳಿದರೆ ಸಾಕಿತ್ತು. ನಾನಾಗಿ ಮೇಲೆ ಬಿದ್ದು ಹೋದರೆ ನೀವು ಓದ್ತಿದ್ದೀರಾ, ಕೆಲಸ ಮಾಡ್ತಿದ್ದೀರಾ, ಬ್ಯುಸಿ ಇರ್ತೀರಾ, ನನ್ನಿಂದ ಡಿಸ್ಟರ್ಬ್ ಆಗುತ್ತೆ ಅಂತ ದೂರ ಉಳಿದಿದ್ದೆ. ಪ್ರೀತಿ ಅನ್ನೋದು ಮನಸ್ಸಲ್ಲಿ ಇದ್ದರೆ ಸಾಕು ಅಂತ ಅಂದ್ಕೊಂಡಿದ್ದು ನಂದೇ ತಪ್ಪು. ನಾನೇ ಒಂದು ಸಾರಿ ನಿಮಗೆ ಮದುವೆ ಇಷ್ಟ ಇದೆಯಾ ಅಂತ ಕೇಳಬೇಕಿತ್ತು. ಆಗ ಈ ಥರ ಬೀದಿ ಬಿಕಾರಿಗಳು ನನ್ನ ಬಗ್ಗೆ ಮಾತಾಡುವ ಪರಿಸ್ಥಿತಿ ಬರ್ತಿರಲಿಲ್ಲ ಎಂದಳು. ಅವಳ ಮಾತನ್ನು ತಡೆದ ಸಮರ್ಥ್, ಹಾಗಲ್ಲ ಪ್ರಜ್ಞಾ, ನಾನು ಇಷ್ಟಪಟ್ಟೇ ಮದುವೆ ಆಗ್ತಿದ್ದೀನಿ, ಬಲವಂತ ಅಲ್ಲ. ಪ್ರಣತಿ ಏನೋ ತಿಳಿದೆ ಆ ಥರ ಮಾತಾಡಿದ್ಲು. ಅವಳ ಬದಲು ನಾನು ಸಾರಿ ಕೇಳ್ತಿದ್ದೀನಿ, ಪ್ಲೀಸ್ ಇದನ್ನಿಲ್ಲಿಗೆ ಬಿಟ್ಟು ಬಾ, ಮದುವೆ ಆಗೋಣ. ಜೀವನದಲ್ಲಿ ಎಲ್ಲ ಇಷ್ಟಪಟ್ಟೆ ಮದುವೆ ಆಗೋಲ್ಲ, ಹಾಗಂತ ಅವರೆಲ್ಲ ಚೆನ್ನಾಗಿ ಇರೋಲ್ಲ ಅಂತನಾ ಎಂದನು ಅವಳನ್ನು ಓಲೈಸುವಂತೆ.
ನನಗೆ ಈ ಮದುವೆ ಬೇಡ. ಈ ಪ್ರಜ್ಞಾ ವರ್ಮನ ಮದುವೆ ಆಗುವ ಯೋಗ್ಯತೆ ನಿನಗಿಲ್ಲ ಎಂದವಳು, ಅಭಿ, ನನಗೆ ಇನ್ನೊಂದೇ ವಾರದಲ್ಲಿ ಒಳ್ಳೆ ಹುಡುಗನ ಹುಡುಕಿ ಇದಕ್ಕಿನ್ನ ಜೋರಾಗಿ ನನ್ನ ಮದುವೆ ಮಾಡು. ಹುಡುಗನಿಗೆ ಇಲ್ಲಿ ನಡೆದಿರುವ ವಿಚಾರ ಎಲ್ಲ ಹೇಳು. ಹಾಗೆ ನಾನು ಇಷ್ಟನಾ ಅಂತನ ಕೇಳು. ನಮ್ಮ ಮನೆಯ ಪ್ರತಿಯೊಬ್ಬರು ನನ್ನ ಮದುವೆಗೆ ಬರಬೇಕು ಕಣೋ, ಆ ರೀತಿ ಮದುವೆ ಮಾಡ್ತೀಯಾ ಎಂದಳು ಅಭಿಯತ್ತ ನೋಡುತ್ತಾ. ಪ್ರಜ್ಞಾ ಮಾತಾಡಿದ್ದು ನೋಡಿದ ಮನೆಯವರಿಗೆ ಅವಳ ಮನಸ್ಸಿಗೆ ಎಷ್ಟು ನೋವಾಗಿದೆ ಎಂದು ತಿಳಿಯುತ್ತಿತ್ತು. ಕಣ್ಣಲ್ಲಿ ನೀರು ತುಂಬಿಕೊಂಡು ತಲೆ ಆಡಿಸಿದ ಅಭಿ ಹೌದೆನ್ನುವಂತೆ. ಇಷ್ಟು ಹೊತ್ತು ಇವರೆಲ್ಲರ ಮಾತಿಗೆ ಕಿವಿಯಾಗಿ ಕುಳಿತಿದ್ದರು ಮನೆಯವರು. ಪೂರ್ತಿ ವಿಚಾರ ಯಾರಿಗೂ ತಿಳಿದಿರಲಿಲ್ಲ. ನಿರುಪಮ, ಮೀನಾ, ಅರ್ಪಿತಾ ಅಳುತ್ತಿದ್ದರು. ನರಸಿಂಹರವರು ರವೀಂದ್ರನ ಬಳಿ ಕುಳಿತಿದ್ದರು. ಉಳಿದ ಇನ್ನೆಲ್ಲರನ್ನೂ ಮನೆಗೆ ಕಳುಹಿಸಿದ್ದರು. ಜೀವಿತ ಮಾತ್ರ ಆಗಲೇ ಭಾನುಮತಿ ಜೊತೆ ಮನೆ ಸೇರಿದ್ದಳು. ಇಷ್ಟೊತ್ತು ಸುಮ್ಮನಿದ್ದ ರವೀಂದ್ರರವರು ಎದ್ದು ನಿಂತು, ಸರಿ, ಇನ್ನೇನೂ ಇಲ್ಲ ಮಾತಾಡೋಕೆ. ಎಲ್ಲ ಪ್ರಶ್ನೆಗೆ ಉತ್ತರ ಪ್ರಜ್ಞಾ ಕೊಟ್ಟಿದ್ದಾಳೆ. ಹರೀಶ್, ನೀವು ನಿಮ್ಮ ಮನೆಯವರ ಕರ್ಕೊಂಡು ನಿಮ್ಮ ಮನೆಗೆ ಹೊರಡಿ. ಆ ಹುಡುಗಿ ಜೊತೆ ಮದುವೆ ಮಾಡಿ ಎಂದವರು ತಮ್ಮ ಸೊಸೆ ಮೊಮ್ಮಕ್ಕಳ ಜೊತೆ ಮನೆಗೆ ನಡೆದರು. ಇಷ್ಟು ಗಲಾಟೆ ನಡೆದರೂ ಹರೀಶ್ರವರು ಮಾತ್ರ ಮಾತಾಡಲಿಲ್ಲ. ಕಲ್ಯಾಣಿ ಮದುವೆ ಆದಾಗ ಮಗನಂತೆ ಕಂಡವರು ಇಂದು ಅವರ ಮಗನಿಂದಲೇ ಹರೀಶ್ನನ್ನು ತಿರಸ್ಕಾರ ಮಾಡಿದ್ದರು ವರ್ಮ ಮನೆಯವರು. ಮನಸ್ಸಲ್ಲಿ ಏನೋ ನಿರ್ಧರಿಸಿ ಎಲ್ಲರೂ ಹೊರಡುವವರೆಗೂ ಸುಮ್ಮನಿದ್ದ ಹರೀಶ್ ಕಲ್ಯಾಣಿಯವರ ಕರೆದುಕೊಂಡು ಮನೆಗೆ ನಡೆದರು. ಸಮರ್ಥನಿಗೆ ಎಲ್ಲ ಅಯೋಮಯವಾಗಿತ್ತು. ನಿನ್ನೆ ತಾನೇ ಸಂಭ್ರಮ ತುಂಬಿದ ಮನೆ ಇಂದು ಸ್ಮಶಾನದಾಗೆ ಮೌನದಲ್ಲಿತ್ತು. ತನ್ನ ಕಾರ್ ಏರಿದವನು ಪ್ರಣತಿಯ ಡ್ರಾಪ್ ಮಾಡಿ ಮನೆ ಸೇರಿದ. ಅವನಿಗೆ ಮುಂದೇನು ಮಾಡುವುದು ಎನ್ನುವುದೇ ಕಾಡುತ್ತಿತ್ತು. ಆದರೆ ಪ್ರಣತಿ ಮಾತ್ರ ಪ್ರಜ್ಞಾಳ ಮಾತನ್ನು ನೆನೆದು ಭಯಪಡುತ್ತಿದ್ದಳು. ಮದುವೆ ಮನೆಯ ಗಲಾಟೆಯ ನಂತರ ಯಾರೊಬ್ಬರೂ ಅದರ ಬಗ್ಗೆ ಮಾತಾಡುತ್ತಿರಲಿಲ್ಲ. ಆಕಾಶ್ MD ಮುಗಿಸಿ USನಿಂದ ವಾಪಸ್ಸಾಗಿದ್ದ. ಸುಮಿತ್ರಾರವರು ಆಗಾಗ ಕಲ್ಯಾಣಿ ಬಗ್ಗೆ ಮಾತಾಡಿ ಮಕ್ಕಳ ಬಳಿಯೇ ಬೈಸಿಕೊಳ್ಳುತ್ತಿದ್ದರು. ಮದುವೆ ನಿಂತ ಎರಡನೇ ದಿನಕ್ಕೆ ಪ್ರಣತಿಯ ತಂದೆಗೆ ಪ್ರತಿ ವಿಚಾರವನ್ನು ತಿಳಿಸಿದ್ದರು. ಹರೀಶ್ ಮಗಳು ಮಾಡಿದ ಕೃತ್ಯ ನೋಡಿದವರು ಮದುವೆಗೆ ಒಪ್ಪಿ ಸಮರ್ಥ್ ಪ್ರಣತಿ ಮದುವೆಯನ್ನು ಸಿಂಪಲ್ ಆಗಿ ಮಾಡಿದ್ದರು. ಪ್ರಜ್ಞಾ ಹೇಳಿದಂತೆ ಅಶೋಕರ ಬಿಸಿನೆಸ್ ಪಾರ್ಟ್ನರ್ ಆಗಿದ್ದ ಶಂಕರ್ ಭಟ್ರವರ ಮಗ ಅಭಿಯ ಸ್ನೇಹಿತ ಸುಹಾಸ್ ಭಟ್, ಪ್ರಜ್ಞಾ ಹಾಗೆ ಸುಹಾಸ್ ತಂಗಿ ಅಂಜನಾ ಭಟ್ ಜೊತೆ ಆಕಾಶ್ ಮದುವೆ ಫಿಕ್ಸ್ ಮಾಡಿದ್ದರು. ಮದುವೆಯ ಆಮಂತ್ರಣ ಸ್ವತಃ ರಮೇಶ್ ಹೋಗಿ ಹರೀಶ್ ಮನೆಗೆ ಕೊಟ್ಟು ಬಂದಿದ್ದರು. ಎರಡು ಜೋಡಿಯ ಮದುವೆ ಆದ್ದರಿಂದ ಬಹಳ ವಿಜೃಂಭಣೆಯಿಂದ ಮದುವೆ ನಡೆಯಿತು. ಹರೀಶ್ ಕಲ್ಯಾಣಿ ಬರದೆ ಸಮರ್ಥ್ ಪ್ರಣತಿ ಬಂದು ಶುಭ ಕೋರಿದರು. ಸಮರ್ಥನನ್ನು ಅತಿಥಿಯಂತೆ ಉಪಚರಿಸಿ ಕಳಿಸಿದ್ದರು ವರ್ಮಾ ಮನೆಯವರು. ಪ್ರಜ್ಞಾಳ ಮದುವೆಯ ನಂತರ ಅಭಿ ಸಂಪೂರ್ಣ ಬದಲಾಗಿದ್ದ. ಮನದೊಳಗೆ ಜ್ವಾಲೆ ತುಂಬಿದ್ದರೂ ಮುಖದಲ್ಲಿ ಸಂತೋಷ ತೋರುತ್ತಿದ್ದ. ಮನೆಯಲ್ಲಿ ಕಲ್ಯಾಣಿ ಮನೆಯವರ ಜೊತೆ ಯಾರೂ ಮಾತಾಡದಂತೆ ತಾಕೀತು ಮಾಡಿದ್ದರು ಅಶೋಕ್.
ವಾರದ ನಂತರ ಕಲ್ಯಾಣಿಯವರ ಮನೆ ಶೋರೂಮ್ ಮಾರಲಾಗಿತ್ತು. ಯಾಕೆ ಎಂದು ಯಾರಿಗೂ ತಿಳಿಯಲಿಲ್ಲ. ಎಲ್ಲಿ ಹೋದರೂ ಗೊತ್ತಾಗಲಿಲ್ಲ. ಅಶೋಕ್ ಅರ್ಪಿತರನ್ನು ಬಿಟ್ಟು ಕಲ್ಯಾಣಿ ಹರೀಶ್ ಎಂದರೆ ಎಲ್ಲರಿಗೂ ಪ್ರೀತಿಯ ಮೇಲೆ ಸುಮ್ಮನಿದ್ದರೂ ಒಳಗೊಳಗೆ ನೋವು ಪಡುತ್ತಿದ್ದರು, ಎಲ್ಲಿ ಹೋದರೋ ಎಂದು. ರವೀಂದ್ರರು ಮಗಳು ಅಳಿಯ ಮೊಮ್ಮಕ್ಕಳ ನೆನೆದು ದಿನ ದಿನ ಕೊರಗುತ್ತಿದ್ದರು. ಸುಮಿತ್ರರವರು ಆಗಾಗ ಅಭಿ ಪ್ರಜ್ಞಳನ್ನು ಮೂದಲಿಸುತ್ತಿದ್ದರು, ಇವರಿಂದಲೇ ಮಗಳು ದೂರ ಆದಳೆಂದು. ಆದರೆ 3 ವರ್ಷ ಕಳೆದರೂ ಯಾವ ಮಾಹಿತಿಯೂ ಸಿಗಲಿಲ್ಲ. ಮನೆಯಲ್ಲಿ ಮತ್ತೆ ಖುಷಿ ತಂದವನು ಮಾತ್ರ ಆಕಾಶ್ ಮಗ ಆರವ್. ತಾತ ಕೊರಗುವುದನ್ನು ನೋಡಿದ ಅಭಿ ಯಾರಿಗೂ ತಿಳಿಯದಂತೆ ಅವರನ್ನು ಹುಡುಕಿಸುತ್ತಿದ್ದ ಮತ್ತು ಕಲ್ಯಾಣಿಯವರು ಮಾರಿದ್ದ ಶೋರೂಮ್ ಮತ್ತು ಮನೆಯನ್ನು ತಾನೇ ಖರೀದಿಸಿದ್ದ. ಅಭಿ ಜೀವಿತ ಮದುವೆ ಮಾತ್ರ ಹಾಗೇ ನಿಂತಿತ್ತು, ಕಾರಣ ಇಲ್ಲದೆ. ಮೊಬೈಲ್ ಒಂದೇ ಸಮನೆ ರಿಂಗ್ ಆಗುವ ಧ್ವನಿಗೆ ಗತದಿಂದ ವಾಸ್ತವಕ್ಕೆ ಬಂದ ಅಭಿಮನ್ಯು. ಫೈಲನ್ನು ಕಬೋರ್ಡ್ ಸೇರಿಸಿ ಮೊಬೈಲ್ ಹಿಡಿದು ಬಾಲ್ಕನಿಗೆ ಬಂದ. ವಾಸ್ತವ. ಅಮ್ಮ ಅಪ್ಪ, ನಾನು ಮದುವೆ ಆಗಬೇಕು ಅಂತ ಇದ್ದೀನಿ ಎಂದ ಸಾತ್ವಿಕ್. ಎಲ್ಲರೂ ಒಂದು ಕ್ಷಣ ಸ್ತಬ್ಧರಾದರು. ಏನು ಹೇಳ್ತಿದ್ಯಾ ನೀನು? ಗಾಬರಿಯಾಗಿದ್ದರು ಮೀನಾ. ಅಂದು ಭಾನುವಾರ. ಬೆಳಗಿನ ಸೂರ್ಯ ಶುಭೋದಯದ ಜೊತೆ ಪ್ರತಿಯೊಬ್ಬರಿಗೂ ಒಂದೊಂದು ರೀತಿಯ ಗೊಂದಲದ ಗೂಡನ್ನು ಹೊತ್ತು ತಂದಿತ್ತು. ಮನೆಯವರೆಲ್ಲ ತಿಂಡಿ ಮುಗಿಸಿ ಹಾಲ್ನಲ್ಲಿ ಕುಳಿತಿದ್ದರು. ಎಲ್ಲರ ಮುಂದೆ ಬಂದು ನಿಂತ ಸಾತ್ವಿಕ್, ಒಂದು ನಿಮಿಷ ಎಲ್ಲರೂ ಇಲ್ಲಿ ಕೇಳಿ ಎಂದನು ಸೋಫಾ ಮೇಲೆ ನಿಂತು. ಎಲ್ಲರೂ ಅವನನ್ನೇ ಒಳ್ಳೆ ಪ್ರಾಣಿಯ ರೀತಿ ನೋಡುತ್ತಿದ್ದರು. ನಿಂಗೇನಾಯ್ತು ಕೊಳ್ಳಿದೆವ್ವ, ಎಲೆಕ್ಷನ್ಗೆ ನಿಂತಿದ್ಯಾ ಹೇಗೆ? ಬೆಳಿಗ್ಗೆ ಬೆಳಿಗ್ಗೆ ಭಾಷಣ ಶುರು ಮಾಡ್ತಿದ್ಯಾ ಎಂದಳು ಸನ್ನಿಧಿ ಮೊಬೈಲ್ ನೋಡುವುದು ಬಿಟ್ಟು. ಹ್ಞೂ ನಿಂತಿದ್ದಾನೆ, ಯಾಕೆ ಪ್ರಚಾರಕ್ಕೆ ದುಡ್ಡು ಬೇಕಂತೆ, ಕೊಡ್ತೀಯಾ ಎಂದನು ವರುಣ್. ಇದೇ ಮೊದಲ ಬಾರಿ ಟಕ್ಕರ್ ಕೊಟ್ಟಿದ್ದ. ನಾನು ಯಾಕೆ ಕೊಡಲಿ, ಇವನ ಮುಖಕ್ಕೆ ಯಾವನು ಓಟಾಕ್ತಾನೆ ಎಂದಳು ಮುಖ ತಿರುಗಿಸಿ. ಮತ್ತೆ ತೆಪ್ಪಗೆ ಕೂತ್ಕೋ ಹೆಣ್ಣು ನಾಯ್ ಎಂದ. ಸ್ಟೇಷನ್ನಲ್ಲಿ ಯಾರನ್ನೋ ಬೈಯುವುದು ಕೇಳಿಸಿದ್ದು ಇಲ್ಲಿ ಹೇಳಿದ್ದ. ಓಹ್ ಗಾಡ್, ಶಟ್ ಅಪ್ ಪ್ಲೀಸ್, ನೀವ್ಯಾಕೆ ಜಗಳ ಆಡ್ತಿದ್ದೀರಾ ಎಂದನು ಸಾತು. ಸನ್ನಿಧಿ ವರುಣ್ ಒಬ್ಬರ ಮುಖ ಒಬ್ಬರು ನೋಡಿ ಮುಖ ತಿರುಗಿಸಿದರು. ಮನೆಯವರೆಲ್ಲ ಅದ್ಭುತ ಎಂಬಂತೆ ಇಬ್ಬರನ್ನು ನೋಡುತ್ತಿದ್ದರು. ಎಂದೂ ಮಾತಾಡದ ವರುಣ್ ಇಂದು ಸನ್ನಿಧಿಗೆ ರೇಗಿಸಿದ್ದು ಅಪರೂಪವೇ. ಅಭಿಯ ಮುಖದಲ್ಲಿ ಮಾತ್ರ ಕಿರುನಗುವಿತ್ತು. ಈಗ ಎಲ್ಲ ಸುಮ್ಮನಿರಿ, ಯಾರು ಎಲ್ಲೂ ಹೋಗ್ಬೇಡಿ, ಮೊದಲು ಅಕ್ಕ ಭಾವ ಬರ್ಲಿ ಎಂದನು ಸೋಫಾದಲ್ಲಿ ಕೂರುತ್ತಾ. ಅವರೆಲ್ಲ ಯಾಕೆ, ಏನಾದ್ರೂ ಪ್ರಮೋಷನ್ ಸಿಗ್ತಾ ಹೇಗೆ ಎಂದರು ಅರ್ಪಿತಾ. ಹೌದೇನೋ ಎಂದರು ಮೀನಾ. ಇಲ್ಲ ದೊಡ್ಡಮ್ಮ, ಸ್ವಲ್ಪ ಹೊತ್ತು ಕಾಯಿರಿ ಹೇಳ್ತೀನಿ ಎಂದನು.
ಎಲ್ಲರೂ ಒಬ್ಬರ ಮುಖ ಒಬ್ಬರು ನೋಡಿ ಸುಮ್ಮನೆ ಕುಳಿತಿದ್ದರು. ಪ್ರಜ್ಞಾ, ಸುಹಾಸ್, ಬಿಂದು, ಭಾನುಮತಿ, ಮೋಹನ್ ಒಬ್ಬರ ಹಿಂದೆ ಒಬ್ಬರಂತೆ ಬಂದರು ಅವಸರದಲ್ಲಿ. ಏನೋ ಪಾಪು ಅರ್ಜೆಂಟ್ ಬಾ ಅಂದಿಯಲ್ಲ, ಏನಾಯ್ತು ಎಂದಳು ಪ್ರಜ್ಞಾ ಆತಂಕದಲ್ಲಿ ಏದುಸಿರು ಬಿಡುತ್ತಾ. ಸಾತ್ವಿಕ್ ಏನು ಆಟ ಆಡ್ತಿದ್ಯಾ, ಇರೋ ವಿಚಾರ ಹೇಳದೆ ಬಾ ಅಂದ್ರೆ ಏನರ್ಥ? ಅವಳೀಗ ಪ್ರೆಗ್ನೆಂಟ್, ನೆನಪಿರ್ಲಿ ಗದರಿದರು ನರಸಿಂಹ. ಸಾರಿ ಡ್ಯಾಡ್, ಸಾರಿ ಅಕ್ಕ ಎಂದ ಮುಖ ಇಲ್ಲೇ ಬಿಟ್ಟು. ಇರಲಿ ಬಿಡಿ ಮಾವ, ನೀನು ಕರೆದಿದ್ದೇ ತಡ. ನಿನ್ನಕ್ಕ ನನ್ನನ್ನು ಸರಿಯಾಗಿ ರೆಡಿಯಾಗೋಕೆ ಬಿಡ್ಲಿಲ್ಲ ನೋಡು. ಅದೇನು ನಿಮ್ಮಕ್ಕಂಗೆ ಹೇಳು ಈಗ ಎಂದನು ಸುಹಾಸ್ ಅಭಿ ಪಕ್ಕ ಕೂರುತ್ತಾ. ಅಪ್ಪ ಅಮ್ಮ, ಅದು ನಾನು ಮದ್ವೆ ಆಗ್ಬೇಕಂತ ಇದ್ದೀನಿ ಎಂದನು ಮೆಲ್ಲಗೆ. ಏನು ಎಂದರು ಮೀನಾ ಆಶ್ಚರ್ಯದಲ್ಲಿ. ಹ್ಞೂ ಅಮ್ಮ, ನಾನೊಂದು ಹುಡುಗಿನ ಲವ್ ಮಾಡ್ತಾ ಇದ್ದೀನಿ, ಇಂಚರ ಅಂತ. ಅವಳು ನನ್ನ ಪ್ರೀತಿಸ್ತಿದ್ದಾಳೆ ಎಂದ ದೃಢವಾಗಿ. ಓಹೋಹೋ, ಲವ್ ಬೇರೆ ಮಾಡ್ತಿದ್ಯಾ ನೀನು, ಪೊಲೀಸ್ ಕೆಲಸ ಮಾಡೋದು ಬಿಟ್ಟು ಅನ್ಕೊಂಡಿದ್ದೆ, ಆದ್ರೆ ತಾವು ಹೊರಗಡೆ ಬೇರೆನೇ ಮಾಡ್ತಿದ್ದೀರಾ ಅಂತ. ಛೀ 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 ಛೀ, ನಮ್ಮ ಮನೆತನದಲ್ಲಿ ಯಾರೂ ಈ ರೀತಿ ಇರ್ಲಿಲ್ಲ. ಎಷ್ಟೇ ಆದ್ರೂ ಬೇರೆ ಮನೆ ರಕ್ತ ಅಲ್ವಾ, ತನ್ನ ನಾಲಿಗೆ ಹರಿಬಿಟ್ಟರು ಭಾನು. ಭಾನು ಸಿಡಿದಿದ್ದರು ರವೀಂದ್ರ. ಯಾರ ಮುಂದೆ ನಿಂತು ಏನ್ ಮಾತಾಡ್ತಿದ್ದೀನಿ ಅನ್ನೋ ಅರಿವು ಇದೆಯಾ ನಿಂಗೆ ಎಂದರು. ಅಪ್ಪ, ಅನಾಥ ಮಗನಿಗಾಗಿ ನನ್ನನ್ನೇ ಅಂತೀರಾ? ಕರೆದಿದ್ದ ತಕ್ಷಣ ಬಂದು ನಮ್ಮನೆ ಸೇರಿ ಆಸ್ತಿ ತಿಂತಿರೋದು ಇವರು. ಇವರಿಗಾಗೆ ನನ್ನ ಅಂತೀರಾ? ಈ ಮನೆ ಮೇಲೆ ಇವರಿಗಿಂತ ನಮಗೆ ಜಾಸ್ತಿ ಹಕ್ಕಿರೋದು ಎಂದಳು ಭಾನು ಜಂಬದಿಂದ. ನೀನು ಹಕ್ಕಿನ ಬಗ್ಗೆ ಮಾತಾಡ್ಬೇಡ. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅನ್ನೋ ಬಗ್ಗೆ ನೀನೀಗ ಈ ಮನೆಗೆ ಅತಿಥಿ ಅಷ್ಟೇ, ಯಜಮಾನಿ ಅಲ್ಲ. ನಿನ್ನ ಹಿಡಿತದಲ್ಲಿ ನೀನಿರು ಎಂದರು ರಮೇಶ್. ಅಣ್ಣ, ನೀವು ಸುಮ್ಮನಿರಿ, ಅವ್ರು ಹೇಳಿದ್ದು ಸರಿ ಇದೆ. ಅಕ್ಕ ಅಣ್ಣನಾದವರು ಇನ್ನೂ ಇರುವಾಗ ಇವನಿಗೆಂತ ಮದುವೆಗೆ ಅವಸರ? ಮನೆಯಲ್ಲಿ ಹೇಳುವವರು ಕೇಳುವವರು ಯಾರು ಇಲ್ವಾ ಎಂದರು ನರಸಿಂಹ ಮಗನಿಗೆ. ಕಣ್ಣು ತುಂಬಿಕೊಂಡ ಸಾತ್ವಿಕ್, ಅಪ್ಪ, ನಾನು ಮದುವೆ ಆಗೋಕ್ಕೆ ಅವಸರ ಆಗಿ ನಿಮ್ಮತ್ರ ಹೇಳಿಲ್ಲ. ಅವಳಿಗೆ ಮನೆಯಲ್ಲಿ ಹುಡುಗನ ನೋಡ್ತಿದ್ದಾರೆ. ಈಗಲೂ ಸುಮ್ಮನೆ ಇದ್ರೆ ಅವಳನ್ನು ಕಳ್ಕೋಬೇಕಾಗುತ್ತೆ. ನೀವೊಮ್ಮೆ ಅವರ ಮನೆಯಲ್ಲಿ ಮಾತಾಡಿ ಅಂತ ಹೇಳಿದೆ ಅಷ್ಟೇ. ನಿಮ್ಗೆ ಬೇಡ ಅಂದ್ರೆ ತೊಂದರೆ ಇಲ್ಲ ಎಂದು ರೂಮ್ ಸೇರಿದನು. ನೋಡಿದ್ಯಾ ಇವನ ಮಾತು? ಇದೇ ಕೆಲ್ಸ ಅವತ್ತು ಸಮರ್ಥ್ ಮಾಡಿದ್ದು. ಆದ್ರೆ ಅದನ್ನೇ ನೀವೆಲ್ಲ ದೊಡ್ಡ ವಿಷಯ ಮಾಡಿ ನಮ್ಮಕ್ಕ ಭಾವನ ನೋಯಿಸಿದ್ರಿ. ಇವಾಗ ಅವರೆಲ್ಲ ಎಲ್ಲಿ ಹೋದ್ರೋ ಏನೋ. ಈಗ ಇವನಿಗೆ ಅದೇನ್ ನ್ಯಾಯ ಕೊಡ್ತೀರೋ ನಾನು ನೋಡ್ತೀನಿ. ಮರೆತಿದ್ದ ವಿಷಯ ನೆನಪಿಸಿದರು ಭಾನು. ಇಲ್ಲಿ ಅದನ್ನೆಲ್ಲ ಯಾರು ಕೇಳೋರು ಭಾನು? ಇವರಾಡಿದ್ದೇ ಆಟ ಆಗಿದೆ. ನನ್ನ ಮಗಳ ನನ್ನಿಂದ ದೂರ ಮಾಡಿಬಿಟ್ರು. ಇವನು ಇವನಕ್ಕ ಸೇರಿ. ಆ ಶಾಪ ಇವರಿಗೂ ತಟ್ಟದೇ ಇರೋಲ್ಲ. ಜೀವಿತನಾದ್ರೂ ಇವನು ಮದುವೆ ಆಗ್ಬೋದಿತ್ತು ಎಂದರು ಸುಮಿತ್ರಾದೇವಿ.
ಸಾತ್ವಿಕ್ ಒಬ್ಬಳನ್ನು ಇಷ್ಟಪಟ್ಟಿದ್ದಾನೆ, ಅದಕ್ಕೆ ಹೇಳ್ದ. ನಿಮ್ಮ ಸಮರ್ಥರ ಮನೆಯಲ್ಲಿ ನೋಡಿರುವ ಹುಡುಗಿ ಬಿಟ್ಟು ಯಾವಳೋ ಹಿಂದೆನೆ ಹೋಗಿ ಮದ್ವೆ ಮನೆಯಲ್ಲಿ ರಾಧಾಂತ ಮಾಡ್ಲಿಲ್ಲ. ಹಾಗೆ ಸಾತ್ವಿಕ್ ಪ್ರೀತಿಸ್ತಿದ್ದಾನೆ ಅಷ್ಟೇ, ಸುತ್ತಾಡಕ್ಕೂ ಹೋಗಿಲ್ಲ. ಆ ಹುಡುಗಿಗೆ ಇವನು ಶ್ರೀಮಂತ ಅಂತ ಗೊತ್ತಾಗಿ ಮದ್ವೆ ಬೇಡ ಅಂತಿದ್ದಾಳೆ. ಅದಕ್ಕೆ ನನ್ನ ಅನುಮತಿ ತಕೊಂಡೇ ನಿಮ್ಗೆಲ್ಲ ಹೇಳಿರೋದು. ನಿಮ್ಮ ಸಮರ್ಥರ ಎಲ್ಲ ಮುಗಿಸಿ ಅನುಮತಿ ತಕೊಂಡಿಲ್ಲ ಎಂದ ಭಾನುರನ್ನು ತೀಕ್ಷ್ಣವಾಗಿ ನೋಡಿ. ನೋಡಮ್ಮ ಪ್ರಜ್ಞಾ, ಬಸುರಿ, ಸ್ವಲ್ಪ ನೋಡಿ ಮಾತಾಡು. ನಿನ್ನ ಮಗಳ ನಾವು ಕಳಿಸಿಲ್ಲ, ಅವಳೇ ಹೋಗಿರೋದು. ನೀನು ಭಾನುಮತಿ ಈ ಮನೆ ಮಗಳು ಅನ್ನೋ ದರ್ಪ ಬಿಟ್ಟು ಬಿಡು. ಇದೆಲ್ಲ ನಾನ್ ನಡೆಸಲ್ಲ ಅಪ್ಪ. ಇವಳು ಇವಳಕ್ಕ ಇಬ್ಬರಿಗೂ ಸೇರೋ ಆಸ್ತಿನ ಭಾಗ ಮಾಡಿ. ಹೆಣ್ಣು ತವರಿಗೆ ಬಂದಷ್ಟು ಸಂಸಾರ ಹಾಳು. ಇವಳಿಂದ ನನ್ನ ಮಕ್ಕಳು ನೋವು ಪಡುವುದು ನಂಗೆ ಇಷ್ಟ ಇಲ್ಲ. ಬೇಕಿದ್ರೆ ಇವರನ್ನು ನಿಮ್ಮ ಹಿರಿ ಮಗಳ ಹತ್ರ ಕಳಿಸಿ ಎಂದ ಅಶೋಕ್ರವರ ಮಾತಿಗೆ ಮೂತಿ ತಿರುವಿ ಹೊಲ ನಡೆದರು ಭಾನು ಸುಮಿತ್ರ. ಹೌದು ತಾತ, ನಿಮ್ಮ ಹೆಣ್ಣು ಮಕ್ಕಳ ಆಸ್ತಿ ಕೊಟ್ಟು ಬಿಡಿ. ಅವರು ಪದೇ ಪದೇ ಇಲ್ಲಿ ಬರುವುದು ನಂಗೆ ಇಷ್ಟ ಇಲ್ಲ. ಪ್ರತಿ ಸಲ ನಮ್ಮ ಮನೆ ವಿಷಯಕ್ಕೆ ಮೂಗು ತೂರಿಸೋದು ಇಷ್ಟ ಇಲ್ಲ. ನಿಮ್ಮ ಹಿರಿಮಗಳು ಅಕ್ಕನ ಮದುವೆ ಹಾಳು ಮಾಡಿದ್ರು. ನಿಮ್ಮ ಕಿರಿಮಗಳು ಅಕ್ಕನ ತಾಯ್ತನ ಹಾಳು ಮಾಡುವುದು ಬೇಡ. ಬರ್ಬೇಕು, ನಿಮ್ಮನ್ನು ನೋಡ್ಬೇಕು, ಹೋಗ್ಬೇಕು ಅಷ್ಟೇ ಎಂದವನು. ಡ್ಯಾಡ್, ಸಾತ್ವಿಕ್ ಮದುವೆಗೆ ಒಪ್ಪಿಕೊಳ್ಳಿ. ನಾನು ಮದುವೆ ಆಗ್ಬೇಕು ಅಂತ ಡಿಸೈಡ್ ಆಗಿದ್ದೀನಿ. ಹುಡುಗಿನೂ ಹುಡುಕಿದ್ದೀನಿ. ಇದರಿಂದ ಅವನಿಗೆ ತೊಂದರೆ ಆಗೋದು ಬೇಡ. ಸನ್ನಿಧಿ ಮದುವೆ ತಡವಾಗಿ ಮಾಡೋಣ, ಮನೆ ಮಗಳು ಅಲ್ವಾ ಎಂದನು ಅಭಿ ಅಶೋಕರಿಗೆ. ನಿಜ ಏನೋ ಹುಡುಗಿ ಯಾರು ಅಭಿ ಎಂದರು ನಿರುಪಮ. ಅಂದ್ರೆ ನೀನು ಲವ್ ಮ್ಯಾರೇಜ್ ಆಗೋದಾ ಎಂದಳು ಪ್ರಜ್ಞಾ. ಅವಳನ್ನು ಫೋಟೋದಲ್ಲಿ ನೋಡಿರೋದು ಅಷ್ಟೇ. ಅಮ್ಮ ಅವರ ಮನೆಯಲ್ಲಿ ನೀವು ಮಾತಾಡಿ ಮದುವೆ ಫಿಕ್ಸ್ ಮಾಡಿ, ಲವ್ ಗಿವ್ ಏನಿಲ್ಲ ಎಂದನು. ಸರಿ ಸರಿ, ಹೇಗೋ ನೀವೆಲ್ಲ ಚೆನ್ನಾಗಿದ್ದರೆ ಅಷ್ಟೇ ಸಾಕು ನಮ್ಗೆ. ಮನಸ್ಸಲ್ಲೇ ನೀವು ಏನೇನೋ ನಿರ್ಧಾರ ಮಾಡಬೇಡಿ, ನಮಗೂ ಒಂದು ಮಾತು ತಿಳಿಸಿ ಮುಂದುವರಿರಿ. ಇಲ್ಲದಿದ್ದರೆ ಹೀಗೆ ಅವರಿವರಿಂದ ಮಾತು ಕೇಳಬೇಕು ಎಂದ ಅಶೋಕ್ ನರಸಿಂಹನವರ ಜೊತೆ ಹೊರ ನಡೆದರು. ನರಸಿಂಹನವರು ಬೈದಿದ್ದಕ್ಕೆ ಊಟಕ್ಕೂ ಬರದೆ ಹಾಗೆ ಮಲಗಿದ್ದ ಸಾತ್ವಿಕ್. ಮೀನಾ ಬೇಜಾರಾಗಿದ್ದ ಮಗನಿಗೆ ಸಮಾಧಾನ ಮಾಡುತ್ತಿದ್ದರು. ಯಾಕೋ ಸಾತ್ವಿ, ಅಪ್ಪ ಆದರೂ ಒಂದು ಮಾತು ಆಡ್ಬಾರ್ದಾ? ನೀನು ಏನು ಚಿಕ್ಕ ಮಗುವೇನು? ಕೂಡು ಕುಟುಂಬ ಅಂದಾಗ ನಾವೇ ಸ್ವಲ್ಪ ಅನುಸರಿಸಿಕೊಂಡು ಹೋಗ್ಬೇಕು ಮಗನೇ ಎಂದರು ಅವನ ತಲೆ ನೆವರಿಸುತ್ತಾ. ಅದಕ್ಕೆ ನಾನು ಏನು ಮಾಡ್ಲಿ? ನಿನ್ನ ಗಂಡ ನಾನೇನು ಪುಂಡ ಪೋಖ್ರಿ, ನಂಗೆ ಯಾಕೆ ಮದುವೆ ಮಾಡ್ಬೇಕು ಅನ್ನೋ ತರ ಮಾತಾಡ್ತಿದ್ದಾರೆ. ನಾನು ಕೆಲಸ ತಕೊಂಡಿದ್ದೀನಿ, ನಂಗೂ ಜವಾಬ್ದಾರಿ ಇದೆ ಎಂದ ಮೀನನವರ ಕೈದೂಡಿ. ಹೌದೌದು, ನನ್ನ ಮಗ ಹೇಳಿದ್ದು ಸರಿ ಇದೆ. ನಿನ್ನ ಗಂಡ ಆ ರೀತಿ ಮಾತಾಡ್ಬಾರ್ದಿತ್ತು ಮೀನಾ. ಈ ವಿಚಾರದಲ್ಲಿ ನಾನಂತೂ ನನ್ನ ಮಗಂಗೆ ಸಪೋರ್ಟ್ ಎಂದರು ಅರ್ಪಿತಾ. ಸಾತ್ವಿಕ್ ಎಂದರೆ ವಿಶೇಷ ಪ್ರೀತಿ ಅವರಿಗೆ. ಹ್ಞೂ ದೊಡ್ಡಮ್ಮ, ನಾನೀಗ ಪೊಲೀಸ್, ಚಿಕ್ಕ ಹುಡುಗ ಅಲ್ಲ, ಯಾಕೆ ಬೈಬೇಕು ಇವರು ಎಂದ ಅರ್ಪಿತರವರ ತಬ್ಬಿಕೊಂಡು. ನಿಂಗೆ ಅಷ್ಟೊಂದು ಕೋಪ ಇದ್ರೆ ನೀನು ನಿಮ್ಮಪ್ಪನ ಜೊತೆ ಜಗಳ ಮಾಡೋಗು, ಅದು ಬಿಟ್ಟು ನನ್ನ ಹೊಣೆ ಮಾಡಿದ್ರೆ ನಾನು ಏನ್ ಮಾಡಿದ್ದೇನೋ ಎಂದರು ಮೀನಾ. ನೀನೇನು ಕಡಿಮೆ ಇಲ್ಲ, ನೀನ್ ನಿನ್ನ ಗಂಡಂಗೆ ಸಪೋರ್ಟ್ ಹೋಗು, ನಿಮ್ಮ ಮಗಳು ಇದ್ದಾಳಲ್ಲ ಅವಳತ್ರ ಹೋಗು ಎಂದು ಮುಖ ದುಮ್ಮಿಸಿಕೊಂಡ. ನಾನೇನು ಬೇಡ್ವೇನು ಮಗನೇ, ಬರೀ ದೊಡ್ಡಮ್ಮ ಸಾಕಾ ಎಂದರು ನಿರುಪಮ ಬೇಸರ ಆದವರಂತೆ.
ಒಡನೆ ಇನ್ನೊಂದು ಕೈನಲ್ಲಿ ಅವರನ್ನು ಬಳಸಿದವ, ನೀವು ಅರ್ಪಿತಾ ಅಮ್ಮ ಇಬ್ಬರು ಬೇಕು, ಮೀನಾ ಬೇಡ ಎಂದ ಮುಖ ತಿರುಗಿಸಿ. ಸರಿ ಬಿಡಪ್ಪ, ನಾನ್ ನನ್ನ ಮಗ ಇಶಾನ್ ಹತ್ರ ಹೋಗ್ತೀನಿ ಎಂದು ಹೋದರು. ಸ್ವಲ್ಪ ಹೊತ್ತಿನ ಮುಂಚೆ ಭಾನುಮತಿಯವರ ನಿಂದನೆಯಿಂದ ನೊಂದವರಿಗೆ ಅರ್ಪಿತಾ, ನಿರುಪಮ ತಮ್ಮ ಮಗನ ಇಷ್ಟಪಡುವುದು ನೋಡಿ ಸಂತೋಷವಾಗಿ ಕಣ್ಣು ತುಂಬಿತ್ತು. ಶ್ರೀನಿಕಾ ಕಾಲೇಜ್ ಹೋಗಿ ಬಂದು ಮಾಡುತ್ತಿದ್ದಳು. ದೊಡ್ಡ ಕಾಲೇಜ್, ಅಲ್ಲಿನ ವೇಷಭೂಷಣ ನೋಡಿದ್ರೂ ಅವಳು ಮಾಮೂಲಾಗೇ ಇರುತ್ತಿದ್ದಳು. ಸಂಜು ಮಾತ್ರ ತಾನು ದುಡ್ಡಿದ್ದರೆ ಹೀಗೆ ಇರಬಹುದಿತ್ತು ಎಂದುಕೊಳ್ಳುತ್ತಿದ್ದಳು. ಅಂದು ತರಗತಿಯಲ್ಲಿ ಕುಳಿತು ಪಾಠ ಕೇಳುತ್ತಿದ್ದರು ಇಬ್ಬರು. ಕಾಲೇಜ್ ಮೆಮೊ ಬಂದಿತ್ತು. ಹೊಸದಾಗಿ ಸೇರಿದ ವಿದ್ಯಾರ್ಥಿಗಳಿಗೆ ಫ್ರೆಶರ್ಸ್ ಡೇ ನಡೆಸುವುದು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಹೆಸರು ಕೊಡುವವರು ಬಂದು ನೀಡಬೇಕು ಎಂದಿತ್ತು. ಪ್ರತಿಭೆ ಇದ್ದವರು ಆ ಕ್ಲಾಸ್ ಇನ್ಚಾರ್ಜ್ ಬಳಿ ಹೋಗಿ ಹೆಸರು ಬರೆಸಿ ಬರುತ್ತಿದ್ದರು. ಸಂಜು ಶ್ರೀನಿಕಾ ಭರತನಾಟ್ಯ ನೃತ್ಯಕ್ಕೆ ಹೆಸರು ಬರೆಸಿದ್ದರು. ಕಾಲೇಜ್ ಮುಗಿಸಿ ಬಸ್ಸಿಗೆ ಕಾಯುವಾಗ ಅವರ ಮುಂದೆ ಪ್ರತ್ಯಕ್ಷವಾಗಿದ್ದ ಇಶಾನ್. ಇತ್ತೀಚೆಗೆ ಅವನು ದಿನಾ ಸಿಗುವುದು, ಕಾಫಿ, ಲಂಚ್ ಡ್ರಾಪ್ ಕೊಡುವುದು ನೋಡಿದ ಶ್ರೀಗೆ ಅನುಮಾನ ಮೂಡಿತು. ಇವತ್ತು ಇಲ್ಲಿ ಕೆಲಸ ಇತ್ತಾ ಇಶಾನ್, ದಿನಾ ಇಲ್ಲಿ ಇರ್ತೀರಾ ಯಾಕೆ ಎಂದಳು ಪ್ರಶ್ನಾರ್ಥಕವಾಗಿ. ಯಾಕೆ ಅಂದ್ರೆ ಏನರ್ಥ? ನನ್ನ ಆಫೀಸ್ ಇರೋದೇ ಈ ರೋಡಲ್ಲಿ. ಇಲ್ಲಿ ನಿಮ್ಮನ್ನ ನೋಡಿದಾಗ ಫ್ರೆಂಡ್ಸ್ ಅಂತ ಮಾತಾಡ್ತೀನಿ. ಹಾಗಂತ ನಾನು ರೋಡ್ ರೋಮಿಯೋ ಅಲ್ಲಪ್ಪ, ಲಾಯರ್. ನಿಮ್ಗೆ ನಾನು ಬರೋದು ಇಷ್ಟ ಆಗೋಲ್ಲ ಅನ್ಸುತ್ತೆ ಬಿಡಿ, ಇನ್ನು ಸಿಗೋಲ್ಲ ಎಂದನು. ಅಯ್ಯೋ, ನಾನು ಹಾಗೆ ಹೇಳಿಲ್ಲ, ನೀವು ತಪ್ಪು ತಿಳ್ಕೊಳ್ತಿದ್ದೀರಾ ಎಂದಳು ಅರ್ಥ ಮಾಡಿಸುವಂತೆ. ಪರವಾಗಿಲ್ಲ ಬಿಡಿ ಸಂಜು, ನಾನು ನಿನ್ನ ಆಮೇಲೆ ಮೀಟ್ ಮಾಡ್ತೀನಿ, ಮನೆಗೆ ಹೋದ್ಮೇಲೆ ಕಾಲ್ ಮಾಡು ಎಂದು ಹೊರಟು ಹೋದನು. ಶ್ರೀ, ಯಾಕೆ ಅವರಿಗೆ ಹಾಗಂದೆ? ದಿನಾ ಸಿಕ್ರೆ ಏನಾಯ್ತು? ಪಾಪ ಸುಮ್ನೆ ಅವರಿಗೆ ಹರ್ಟ್ ಮಾಡ್ಬಿಟ್ಟೆ ಕಣೆ. ಅವರೇನು ನಿನ್ನ ಮಾತ್ನಾಡಕ್ಕೆ ಬರ್ತಿದ್ರಾ ಎಂದಳು ಸಂಜನಾ ಇಶಾನ್ ಹೋಗಿದ್ದು ನೋಡುತ್ತಾ ಅಸಮಾಧಾನದಿಂದ. ಶ್ರೀಗೆ ಎಲ್ಲ ಅಯೋಮಯ. ನಾನು ಅಂಥದ್ದು ಏನ್ ಕೇಳ್ದೆ ಎಂದು ಯೋಚಿಸುತ್ತಿದ್ದವಳು ಬಸ್ ಬಂದಿದ್ದರಿಂದ ಸಂಜುಗೆ ಉತ್ತರಿಸದೆ ಬಸ್ ಏರಿ ಮನೆ ಸೇರಿದಳು. ಕತೆ ಮುಂದುವರಿಯುತ್ತದೆ.